1975ನೇ ಇಸ್ವಿ ಜೂನ್ 25ನೇ ತಾರೀಕು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಅಣ್ಣ ಇಬ್ಬರೂ ಜೈಲಿನಲ್ಲಿದ್ವಿ. ನಾನು ಬೆಳಗಾಂ ಜೈಲಿನಲ್ಲಿದ್ದೆ, ನಮ್ಮ ಅಣ್ಣ ಶಿವಮೊಗ್ಗ ಜೈಲಿನಲ್ಲೇ ಇಟ್ಟಿದ್ದರು. ಆಗ ಮನೆಯಲ್ಲಿ ನಮ್ಮ ತಂದೆಯವರ ತೀರ್ಕೊಂಡ್ರು. ಆದರೆ ನಮ್ಮ ತಂದೆಯವರ ಅಂತ್ಯದರ್ಶನಕ್ಕೆ ಶಿವಮೊಗ್ಗ ಜೈಲಿನಲ್ಲಿದ್ದಂಥ ನಮ್ಮ ಅಣ್ಣನೂ ಕರ್ಕೊಂಬರಲಿಲ್ಲ, ಬೆಳಗಾಂ ಜೈಲಿನಲ್ಲಿದ್ದಂಥ ನನಗೆ ತಿಳಿಸ್ಲೇ ಇಲ್ಲ. ನಮ್ಮ ತಂದೆಯವರ ಅಂತ್ಯದರ್ಶನ ನಾವಿಬ್ಬರು ಮಾಡಲಿಲ್ಲ, ಆಗಲಿಲ್ಲ, ನಮಗೆ ಅವಕಾಶ ಸಿಕ್ಕಲಿಲ್ಲ. ಅಂದರೆ ಇದು ನಮ್ಮದು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಇದೇ ರೀತಿ ಪರಿಸ್ಥಿತಿ. ದೇಶದೊಳಗೆ ಒಂದು ಸರ್ವಾಧಿಕಾರತ್ವ ಅನ್ನೋದನ್ನು ಆ ತುರ್ತು ಪರಿಸ್ಥಿತಿಯ ದಿನಗಳನ್ನು ನೆನೆಸ್ಕೊಂಡ್ರೆ ನೆನಪಾಗ್ತದೆ. ಅದರ ವಿರುದ್ಧವಾಗಿ ಭಾರತ ಹೋರಾಟ ಮಾಡಿದೆ. ಒಂದು ರೋಚಕ ಸಂಗತಿ. ಆವತ್ತಿಂದ ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಂಗ್ರೆಸ್ ಸರ್ಕಾರ ತುರ್ತು ಪರಿಸ್ಥಿತಿ ಘೋಷಣೆ ಮಾಡ್ತು. ತುರ್ತು ಪರಿಸ್ಥಿತಿ ಅಂದರೆ ಏನು ಅಂತಂದರೆ, ಮೊದಲನೇದಾಗಿ ಎಲ್ಲರ ಸ್ವಾತಂತ್ರ್ಯ, ಯಾವುದೇ ಸ್ವಾತಂತ್ರ್ಯ, ವೈಯಕ್ತಿಕ ಸ್ವಾತಂತ್ರ್ಯ ಇಲ್ಲ, ಮಾತನಾಡುವ ಸ್ವಾತಂತ್ರ್ಯ ಇಲ್ಲ, ಸಭೆ ಮೆರವಣಿಗೆ ಮಾಡುವ ಸ್ವಾತಂತ್ರ್ಯ ಇಲ್ಲ, ರಾಜಕೀಯ ಪಕ್ಷಗಳ ಚಟುವಟಿಕೆ ಮಾಡುವ ಸ್ವಾತಂತ್ರ್ಯ ಇಲ್ಲ. ಅವತ್ತು ಆದಂಥದ್ದೇನು ಅಂದರೆ, ಈ ರೀತಿ ಮಾಡಬಹುದಾದ ದೊಡ್ಡ ದೊಡ್ಡ ವ್ಯಕ್ತಿಗಳು ಜಯಪ್ರಕಾಶ್ ನಾರಾಯಣ್, ಅಟಲ್ ಬಿಹಾರಿ ವಾಜಪೇಯಿ, ಲಾಲಕೃಷ್ಣ ಅದ್ವಾನಿ, ಮಧು ದಂಡವತೆ, ಇಂಥವ್ರನ್ನೆಲ್ಲ ಈಗ ರಾತ್ರೋರಾತ್ರಿ ಅರೆಸ್ಟ್ ಮಾಡಿಬಿಟ್ರು, ಜೈಲಿನಲ್ಲಿ ಇಟ್ಬಿಟ್ರು. ಜೈಲಿನಲ್ಲಿಟ್ಟು ಅವ್ರ ಮೇಲೆ ನಾವು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ವಿ, ನೀವು ಹೊರಗೆ ಹೋಗಿಲ್ಲ ಅಂತಂದರು. ಯಾವುದೇ ಅವ್ರದ್ದು ಎಂಥ ಪರಿಸ್ಥಿತಿ ನೋಡಿ ಹೇಗಿತ್ತು ಅನ್ನೋದಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಬಂಧನವನ್ನು ಪ್ರಶ್ನೆ ಮಾಡಿ ಬೆಂಗಳೂರು ಹೈಕೋರ್ಟ್ನೊಳಗೆ ಇವತ್ತು ಜಸ್ಟಿಸ್ ಆಗಿದ್ದಂಥ ರಾಮಜೋಯಿಸರು ಒಂದು ವಾದ ಮಂಡಿಸೋಕ್ಕೆ ಅರ್ಜಿ ಹಾಕಿದ್ರು, ವಾದ ಮಂಡಿಸಿದ್ರು, ಇದು ಸರಿಯಲ್ಲ, ಇದನ್ನು ಬಿಡಬೇಕು ಅಂತ ಹೇಳಿ ವಾದ ಮಂಡಿಸಿ ಇನ್ನು ಜಡ್ಜ್ಮೆಂಟ್ ಬಂದಿರಲಿಲ್ಲ, ಮನೆಗೆ ಹೋದರು, ಆ ರಾಮಜೋಯಿಸರನ್ನೇ ಅರೆಸ್ಟ್ ಮಾಡಿಬಿಟ್ರು. ಅವರು ಸಹ ಜೈಲಿನಲ್ಲಿರಬೇಕಾದಂಥ ಪರಿಸ್ಥಿತಿ. ಅವತ್ತು ತುರ್ತು ಪರಿಸ್ಥಿತಿ ಸಂದರ್ಭದೊಳಗೆ ಸಭೆ ಮೆರವಣಿಗೆ ಮಾತ್ರ ಅಲ್ಲ, ಪತ್ರಿಕಾ ಸ್ವಾತಂತ್ರ್ಯ ಅಂತ ಇವತ್ತು ಬಹಳ ಜನ ಕೂಗ್ತಾರೆ. ಅವತ್ತು ಪತ್ರಿಕಾ ಸ್ವಾತಂತ್ರ್ಯ ಅಲ್ಲ, ಯಾವುದೇ ಪತ್ರಿಕೆ, ಯಾವುದು ಪ್ರಜಾವಾಣಿ ಇರ್ಬೋದು, ಅವತ್ತಿದ್ದಂಥ ಸಂಯುಕ್ತ ಕರ್ನಾಟಕ ಇರ್ಬೋದು, ಡೆಕ್ಕನ್ ಹೆರಾಲ್ಡ್ ಇರ್ಬೋದು, ಇಂಡಿಯನ್ ಎಕ್ಸ್ಪ್ರೆಸ್ ಇರ್ಬೋದು, ಹಿಂದೂ ಇರ್ಬೋದು, ಎಲ್ಲ ಪತ್ರಿಕೆಗಳು ತಾವು ಏನೇ ಸುದ್ದಿ ಪ್ರಿಂಟ್ ಮಾಡದಿದ್ರೆ ಪೊಲೀಸ್ನವ್ರು ಬಂದು ಕೂರ್ತಾಯಿದ್ರು, ಅವ್ರು ಅಪ್ರೂವ್ ಮಾಡಿದ್ದು ಮಾತ್ರ, ಇಲ್ಲದನ್ನೆಲ್ಲ ಹೊಡೆದಾಕ್ತಾಯಿದ್ರು. ಅಷ್ಟ್ರ ಮೇಲೆ ಅವರು ಏನಾದ್ರು ಪ್ರಿಂಟ್ ಮಾಡಿಬಿಟ್ಟಿದ್ರೆ, ಏನಾದ್ರು ಈಗ ಉದಾಹರಣೆಗೆ ಶಿವಮೊಗ್ಗದೊಳಗೆ ನನ್ನನ್ನು ಅರೆಸ್ಟ್ ಮಾಡಿದರು, ಅರೆಸ್ಟ್ ಮಾಡಿದ ಪತ್ರಿಕೆಯಲ್ಲಿ ಹಾಕಿದರೆ ಅದನ್ನು ಬ್ಲ್ಯಾಕ್ ಮಾಡಿಬಿಡೋರು, ಪ್ರಿಂಟ್ ಮಾಡೋ ಹಾಗಿಲ್ಲ, ನಾನಂತಲ್ಲ ಯಾರದ್ದು ಮಾಡೋ ಹಾಗಿಲ್ಲ. ಆ ರೀತಿ ಯಾವುದೇ ಸ್ವಾತಂತ್ರ್ಯ ಇಲ್ಲ. ಮತ್ತು ಕೋರ್ಟ್ನೊಳಗೆ, ಸುಪ್ರೀಂ ಕೋರ್ಟ್ನೊಳಗೆ ವಾದ ಮಂಡಿಸಿದಾಗ ಹೇಳಿದ್ರು, ಜೈಲಿನೊಳಗೆ ಇರೋರನ್ನ ನಾವು ಕೊಂದು ಹಾಕಿದ್ರು ಕೇಳುವ ಅಧಿಕಾರ ಇಲ್ಲ ಅಂದಾಗ ಸುಪ್ರೀಂ ಕೋರ್ಟು ಹೌದು, ತುರ್ತು ಪರಿಸ್ಥಿತಿಯಲ್ಲಿ ಸರ್ಕಾರದಿಂದ ಕೊಲ್ಲಲ್ಪಟ್ಟರೆ ಪ್ರಶ್ನೆ ಮಾಡುವ ಹಾಗಿಲ್ಲ ಅಂಥೇಳಿ ಒಂದು ವಿಚಿತ್ರವಾದಂಥ ಜಡ್ಜ್ಮೆಂಟ್ ಕೊಡುವಂಥ ಜಡ್ಜ್ಗಳನ್ನು ಆ ಬೆಂಚಿನಲ್ಲಿ ಕೂರಿಸಿದ್ರು ಶ್ರೀಮತಿ ಇಂದಿರಾ ಗಾಂಧಿಯವರು. ಪೊಲೀಸ್ನವ್ರದ್ದೇ ಒಂದು ದೊಡ್ಡ ಅಟ್ಟಹಾಸ, ಮಾತಾಡೋಂಗಿಲ್ಲ, ಕೇಳೋಂಗಿಲ್ಲ. ಅವತ್ತು TV ಇರಲಿಲ್ಲ, ರೇಡಿಯೋಗಳಲ್ಲಿ ಅವರೇನು ಹೇಳ್ತಾರೋ ಅದು ಮಾತ್ರ ಬರ್ತಾಯಿತ್ತು, ಇನ್ನೇನು ಬೇರೆ ಬರ್ತಾ ಇರಲಿಲ್ಲ. ಹಾಗಾಗಿ ಜನರ ಎಲ್ಲ ಸ್ವಾತಂತ್ರ್ಯ, ಇವತ್ತೇನು ನಮ್ಮದು ವಾಕ್ ಸ್ವಾತಂತ್ರ್ಯ ಅಂತೀವಿ, ಪತ್ರಿಕಾ ಸ್ವಾತಂತ್ರ್ಯ ಅಂತೀವಿ, ನಮ್ಮ ಭಾವನೆಗಳನ್ನು ವ್ಯಕ್ತ ಮಾಡೋ ಇದೆಲ್ಲ ತುರ್ತು ಪರಿಸ್ಥಿತಿಯಲ್ಲಿ ಯಾರಾದರೂ ಸ್ವಲ್ಪ ಜೋರಾಗಿ ಮಾತನಾಡಿದ್ರೆ ಅವ್ರನ್ನ ಹಿಡ್ಕೊಂಡೋಗಿ ಜೈಲಿನಲ್ಲಿ ಇಡ್ತಕ್ಕಂಥದ್ದು. ಜೈಲಂದರೆ ಏನು? ಜೈಲಿನಲ್ಲಿ ಇಡ್ತಾಯಿದ್ರು, ಇದು ಬೇಲ್ ಅಪ್ಲಿಕೇಶನ್ ಪ್ರಶ್ನೆಯೇ ಇಲ್ಲ.
ಒಂದೇ ಒಂದು ಈ ಸಂದರ್ಭದೊಳಗೆ ಇನ್ನೊಂದು ವಿಷಯ ನನ್ನ ಮನಸ್ಸಲ್ಲಿ ಬರ್ತಕ್ಕಂಥದ್ದು ಅಂದರೆ, ತುರ್ತು ಪರಿಸ್ಥಿತಿ ಮಾಡಿ ನಾನು ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಕಾಂಗ್ರೆಸ್ ಆಗಲಿ, ಶ್ರೀಮತಿ ಇಂದಿರಾ ಗಾಂಧಿ ಅವರಾಗಲಿ, ಇದುವರೆಗೂ ಅವರಾಗಲಿ ಅವರ ಪರವಾಗಲಿ ಯಾರೂ ಈ ದೇಶದ ಜನತೆ ಎದುರಿಗೆ ಕ್ಷಮೆ ಕೇಳಿಲ್ಲ. ಇದೊಂದ್ರ ಬಗ್ಗೆ ತಾವೆಲ್ಲ ಗಮನಿಸಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.